ಮಾಜಿ ಸಂಸದರಾದಂಥ ಹಾಗೂ ಆತ್ಮೀಯರಾದಂಥ ಶ್ರೀ ಡಿ ಕೆ ಸುರೇಶ್ ಅವರೇ, ಏ ಆಯ್ತು ಆಯ್ತು ಆಯ್ತು, ಏ ಸಾಕು ಬಿಡ್ರಪ್ಪ, ಏ ಏ ಕೂತ್ಕೊಳ್ಳಿ, ಏ ಕೂತ್ಕೊಳ್ರಿ. ಈ ಜಯಂತ್ಯೋತ್ಸವ ಎರಡ್ ಸಾವಿರದ ಹದಿನೇಳರಿಂದ ಪ್ರಾರಂಭ ಆಯಿತು. ನಿರ್ಮಲಾನಂದ ಸ್ವಾಮೀಜಿಯವರು ಇಲ್ಲೇ ಕೂತಿದ್ದಾರೆ. ನಾನು ಸ್ವಾಮೀಜಿಯವ್ರಿಗೆ ಹೇಳಿದೆ, ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡೋಣ, ಸ್ವಲ್ಪ ಅವರ ಜನ್ಮದಿನದಲ್ಲಿ ವಿವಾದ ಇದೆ, ನೀವು ಹೇಳಿ ಅಂತ ಹೇಳಿದೆ. ಆಗ ನಿರ್ಮಲಾನಂದ ಸ್ವಾಮೀಜಿಯವರು ಈ ದಿನವನ್ನು ನಿಗದಿ ಮಾಡಿದ್ರು, ಇಪ್ಪತ್ತೇಳು ಜೂನ್ ದಿನವನ್ನು ನಿಗದಿ ಮಾಡಿದ್ರು. ಅದು ಮಾಡಿದ ಮೇಲೆ ನಾವು ಕೆಂಪೇಗೌಡರ ದಿನವನ್ನು, ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ರು. ಅಲ್ಲಿವರೆಗೆ ಕೆಂಪೇಗೌಡರ ಜಯಂತ್ಯೋತ್ಸವ ಆಚರಣೆ ಆಗ್ತಾ ಇರಲಿಲ್ಲ. ಅದಾದಮೇಲೆ ಕೆಂಪ್ ನಿರ್ಮಲಾನಂದ ಸ್ವಾಮೀಜಿಯವರು ಅವರ ಒಂದು ಪ್ರಾಧಿಕಾರ.